ಸೊ ಗೈಸ್ ನೋಡಿ, ಇದೊಂದು ವೀರಭದ್ರ ಸ್ವಾಮಿ ಫೋಟೋ ಹಾಕ್ಸ್ತಾ ಇದ್ದೀವಿ. ಆ್ಯಂಡ್ ನೋಡಿ, ಅಲ್ಲಿ ಇಷ್ಟು ಧೂಳಾಗಿ ಎಲ್ಲ ಎಲ್ಲ ಎತ್ತಾಕ್ತವ್ರೆ. ಗೈಸ್, ಇಲ್ಲಿ ನೋಡಿ, ನಮ್ಮ ಚಿಲ್ಟಾರಿ ಪಿಲ್ಟಾರಿನ ನೋಡಿ. ಈ ಥರ ಪೂರ ಇಲ್ಲೆಲ್ಲ ಧೂಳು ಕುಂತಿತ್ತು, ಎಲ್ಲ ಒರೆಸ್ಬಿಟ್ಟೈತಿ. ಪಾತ್ರೆ ತೊಳಿಬೇಕಾ? ತೊಳ್ಕ ಬಾ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡುವಾಗಲೇ ಗೈಸ್ ಇರೋದು. Hello boys and girls, welcome back to our YouTube channel. ಹೆಂಗಿದ್ದೀರಾ guys ಎಲ್ಲರೂ? ನಾನು ಸೂಪರ್ ಆಗಿದ್ದೀನಿ, ನೀವು ಚೆನ್ನಾಗಿ ಅನ್ಕೊಂಡಿನಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇರೋದು ಕೊಟ್ಟಿಗೆ ಮನೆಯಿಂದ. ಅದು ಎಷ್ಟು ಗಂಟೆ ಗೊತ್ತಾ ಗೈಸ್ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು? 6:30, 7 ಗಂಟೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವ್ಲಾಗ್ನ. ಆ್ಯಂಡ್ ಒಂದು ಮಂಕ್ರಿ ಬೇಕಿತ್ತು, ಮಂಕ್ರಿ ತಗೊಂಡೋಗೋಣ ಅಂತ ಬಂದಿದೆ. ಯಾಕಪ್ಪ ಅಂದರೆ, ಸೊ ಇವಾಗ ನಮ್ಮ ಮನೆಗೆ ಸ್ವಲ್ಪ ಕೆಲಸ ಮಾಡೋಕ್ಕೆ ಬಂದವ್ರೆ. ಯಾಕೆಂದರೆ ಅದೊಂದು ಫೋಟೋ ಹಾಕ್ಸಿದ್ವಿ ದೇವ್ರ ಮನೆಗೆ, ಆ ಫೋಟೋ ಹೊಡೆದೋಗ್ಬಿಟ್ಟೈತೆ. ಆ್ಯಂಡ್ ಈಗ ಫೋಟೋನೆಲ್ಲ ಹಾಕ್ಸ್ತಾ ಇದ್ದೀವಿ. ತೋರಿಸ್ತೀನಿ ನೋಡಿ ಎಷ್ಟು ಧೂಳಾಗೈತೆ ಅಂತ. ಮನೆಗೆ ಹೋಗಿ ತೋರಿಸ್ತೀನಿ ನೋಡಿ.
ಸೊ ಗೈಸ್, ಫೈನಲಿ ಎಲ್ಲ ಆಗೈತೆ. ಇನ್ನೊಂದು ಸ್ವಲ್ಪ ಹೊತ್ತು ದೇವ್ರನ್ನೆಲ್ಲ ಕೊಂಡಿಸ್ತಾರೆ. ಸೊ ಆ ಕಡೆ ಈ ಕಡೆ ಎರಡು ಸೈಡು ಕೊಂಡಿಸ್ತಾರೆ, ಅದಕ್ಕೋಸ್ಕರ. ಸೊ ಇದೆಲ್ಲ ಆದಮೇಲೆ ಫೈನಲ್ ಲುಕ್ ತೋರಿಸ್ತೀನಿ ನಿಮಗೆ ಹೆಂಗೈತೆ ಅಂತ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿಬಿಡ್ರಿ. ಆ್ಯಂಡ್ ಇನ್ನೊಂದು ಸ್ವಲ್ಪ ಹೊಡ್ಕೊತವ್ರೆ. ಕೆಳಗೆ ನೋಡಿ ಎಷ್ಟು ಗಲೀಜೈತೆ ಅಂತ. ಎಲ್ಲ ಕ್ಲೀನ್ ಮಾಡುವಾಗಿರೋದು ಗೈಸ್. ಫಸ್ಟ್ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಹಾಕೋಣ.
ಸೊ ಗೈಸ್ ನೋಡಿ, ಇದೊಂದು ವೀರಭದ್ರ ಸ್ವಾಮಿ ಫೋಟೋ ಹಾಕ್ಸ್ತಾ ಇದ್ದೀವಿ. ಆ್ಯಂಡ್ ನೋಡಿ, ಅಲ್ಲಿ ಇಷ್ಟು ಧೂಳಾಗಿ ಎಲ್ಲ ಎಲ್ಲ ಎತ್ತಾಕ್ತವ್ರೆ. ಆ್ಯಂಡ್ ಇಲ್ಲಿ ಇದೊಂದು ಶಿವ ಪಾರ್ವತಿದು 3D ಹಾಕ್ಸ್ತಾ ಇದ್ದೀವಿ. ನಮ್ಮ ಅಂಗಡಿಯಲ್ಲ ಇತ್ತಲ್ಲ, ಅದಕ್ಕೆ ಹಾಕ್ಸ್ತಾ ಇದೀವಿ ನೋಡಿ. ಹಾಕ್ಸಿದಾದ್ಮೇಲೆ ಫುಲ್ ರಿಸಲ್ಟ್ ತೋರಿಸ್ತೀನಿ ಗೈಸ್. ಸೊ ಗೈಸ್ ನೋಡಿ, ಫೈನಲಿ ವೆಲ್ಡನ್ ಹಾಕ್ಸಿದ್ದೀವಿ. ಕರೆಕ್ಟಾಗೆಲ್ಲ ಕುಯ್ದೆಲ್ಲ ಹಾಕೋರೆ, ಎಲ್ಲ ವೈಟ್ ಸಿಮೆಂಟೆಲ್ಲ ಹಾಕಿ ನೀಟಾಗಿ ಪ್ಲಾಸ್ಟಿಂಗ್ ಮಾಡೋರೆ. ಆ್ಯಂಡ್ ಇವಾಗ ಇದೆಲ್ಲ ನೀಟಾಗಿ ಒರ್ಸೋಣ. ಇಲ್ಲಿ ಕೆಳಗಾಗಿದ್ದು ಗಲೀಜೆಲ್ಲ ನಮ್ಮಮ್ಮ ಎತ್ತಾಕೋರೆ. ಇಲ್ಲಿ ಅಡುಗೆ ಮನೆ ನೋಡ್ರಿ ಹೆಂಗಾಗೈತೆ. ಎಲ್ಲ ಒರೆಸ್ಬಿಟ್ಟಲ್ಲಮ್ಮ? ಹಾಂ, ನೋಡ್ರಿ ಇಲ್ಲಿ ಈ ಥರ ಪೂರ ಇಲ್ಲೆಲ್ಲ ಧೂಳು ಕುಂತಿತ್ತು, ಎಲ್ಲ ಒರೆಸ್ಬಿಟ್ಟೈತಿ. ಪಾತ್ರೆ ತೊಳಿಬೇಕಾ? ತೊಳ್ಕ ಬಾ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡುವಾಗಲೇ ಗೈಸ್ ಇರೋದು. ಸೊ ಗೈಸ್, ಫೈನಲಿ ಎಲ್ಲ ಬಂದು ಹಾಕ್ಬಿಟ್ಟು ಹೋಗೋರೆ. ಆ್ಯಂಡ್ ಈಗ ನಮ್ಮ ಸ್ಕೂಲ್ನ ಇದೊಂದೆಲ್ಲ ಒಳಿ ಕಟ್ಬಿಡೋಣ. ಆ್ಯಂಡ್ ನಮ್ಮ ಹತ್ರ ಇರೋದು ಟೋಟಲ್ ಮೂರು ಹಸುಗಳು. ಓ ಬೈ, ಕರೆಂಟೇ ಹೋಯ್ತು. ಸೊ ನೋಡಿರಿ, ಲೈಟು ಅಲ್ಲಿ ಕರೀತೈತೆ, ಲೈಟ್ ಕಂಬ. ನಮ್ದು ಬಂದು UPS ಇರೋದು ನೋಡಿರಿ. ಇದು ಕರ, ಈ ಹೊಸಿಂದು ಕರ. ಇನ್ನು 15 ದಿವಸ ಆಗೈತೆ ಹಾಕಿ. ಸೊ ಇದು ನಮ್ಮ ದೊಡ್ಡ ಕರ. ಆ್ಯಂಡ್ ಅದು ಬಂದು ಪಡ್ಡೆ ನೋಡ್ರಿ, ಇಲ್ಲೈತೆ. ಕತ್ಲಾಗೇನು ಕಾಣಿಸಲ್ಲ ಗೈಸ್.
ಇವಾಗ ಹೋಗೋಣ. ಫಸ್ಟು ಎಲ್ಲ ಹಾಕ್ಕೊಟ್ಟವ್ರೆ, ಎಲ್ಲ ಕ್ಲೀನಾಗೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಆ್ಯಂಡ್ ಒಳ್ಳೊಳ್ಳೆ ಶಾರ್ಟ್ಸ್ ಕೂಡ ಹಾಕಿದ್ದೀನಿ, ನಿಮಗೆ ನೋಡ್ಬೋದು. ಇವಾಗ ಹಸ ಕಟ್ಟಾಕ್ಬಿಟ್ಟು ಊಟ ಮಾಡೋಕ್ಕೆ ಹೋಗೋಣ. ಫಸ್ಟು ಊಟ ಮಾಡಿಲ್ಲ, ಆಗಲೇ 9:30 ಆಯಿತು ಗೈಸ್. ಅವ್ರು ಹೋಗುವಾಗಲೇ 9 ಗಂಟೆ ಆಗಿತ್ತು. ಸೊ ಲೇಟ್ ಆಯಿತು, ಬಂದಿದ್ದೆ ಲೇಟ್ ಆಯಿತು ಅವ್ರು ಬಂದಿದ್ದು, ಅದಕ್ಕೋಸ್ಕರ. ಆ್ಯಂಡ್ ಇವಾಗೆಲ್ಲ ಫಸ್ಟು ಕಟ್ಟಾಕ್ಬಿಡೋಣ. ಫಸ್ಟು ಕತ್ಲಾಗ್ಬಿಟ್ಟೈತೆ ನೋಡ್ರಿ. ಅಲ್ಲಿಗೆ ಲೈಟ್ ಕಂಬ ಇದೆಯಲ್ಲ, ಅಲ್ಲಿಗೆ ಒಂದು ಬಲ್ಬ್ ಹಾಕ್ಸಿದ್ದೀವಿ ಅಲ್ಲಿ. ಇವಾಗ ಕರೆಂಟ್ ಹೋಗಿರೋದ್ರಿಂದ ಅಲ್ಲೇನು ಲೈಟ್ ಕಾಣಲ್ಲ, ಟಾರ್ಚ್ ಹಾಕೊಂಡು ಹೋಗಿ ಹಸ ಕಟ್ಟಾಗ ನೋಡೋಕ್ಕೆ. ಸೊ ಗೈಸ್, ಫೈನಲಿ ಹಸುಗಳ್ನ ಎರಡು ಕಟ್ಟಾಕಿದ್ದೀನಿ. ಆ್ಯಂಡ್ ಮೇವೆಲ್ಲ ಕುಯ್ದಾಕಿ, ಆ್ಯಂಡ್ ಇದಕ್ಕೂ ಮೇವು ಹಾಕ್ತೀವಿ ಗೈಸ್, ಸ್ವಲ್ಪ ಸ್ವಲ್ಪನೇ ಮೇಯ್ತೈತೆ ನೋಡಿ.
ಬಾಯಿ ಆಡಿಸ್ತೈತೆ.
ಸೊ ಮಕ್ಕಳಾಗಿದ್ದರೆ 15 ದಿವಸ ಆದರೂ ಇನ್ನೂ ಆರಾಮಾಗಿ ಓಡಾಡೋದೇನು ಗೈಸ್, ನಾವೇ ಎತ್ಕೊಂಡು ಓಡಾಡಿಸ್ಬೇಕಿತ್ತು ಅವ್ರನ್ನೆಲ್ಲ. ಲೈಟ್ ಆಫ್ ಮಾಡುವ. ಹಸ್ಗಳು ಹೆಂಗೆ ಏನು ಮಾಡೋಕ್ಕಾಗಲ್ಲ ಗೈಸ್. ನೋಡಿ, ಇವಾಗ ಇದು ಬೀಗ ಹಾಕಿ ಹೋಗೋಣ. ಸೊ ಗೈಸ್, ಇವಾಗ ಬೀಗ ಹಾಕ್ಬಿಟ್ಟು ಮನೆಗೆ ತಕ್ಕಿ ಹೋಗಿ ಊಟ ಗೀಟ ಮಾಡೋಣ. ಇಲ್ಲಿ ನೋಡಿ ನಮ್ಮ ಚಿಲ್ಟಾರಿ ಪಿಲ್ಟಾರಿನ ನೋಡಿ, ಅಲ್ಲೊಂದು ನಾಯಿ ಇದೆ, ಇಲ್ಲೂ ಒಂದು ನಾಯಿ ಇದೆ. ಗೈಸ್ ನೋಡಿ ಇಲ್ಲಿ ನಮ್ಮ ಚಿಲ್ಟಾರಿನ. ಆ್ಯಂಡ್ ಅಲ್ಲಿ ಒಳಗಡೆ ಪಿಲ್ಟಾರಿ ಅವನೇ, ಅವನು ಆಚೆಗೆ ಅಷ್ಟೊಂದು ಬರಲ್ಲ. ಇವನು ಒಂದು ವಿಸಿಲ್ ಹೊಡೆದ್ರೆ ಸಾಕು ಓಡ್ ಬರ್ತಾನೆ. ನೋಡ್ರಿ ಹೆಂಗೆ ಓಡಾಡ್ತಾನೆ. ಗೈಸ್, ಈ ನಾಯಿನ ಆಡ್ಸೋಕ್ಕೆ ಒಂಥರ ಮಜಾ ಆಗೈತೆ. ಆ್ಯಂಡ್ ಅಲ್ಲಿ ನೋಡಿ, ಆ ಕೆಳಗಡೆ ಮನೆಗೆ ನೆನ್ನೆ ಗೃಹಪ್ರವೇಶ ನಡೀತಲ್ಲ, ಆ ಮನೆಯೆಲ್ಲ ಲೈಟಿಂಗ್ಸ್ ಎಲ್ಲ ಹಂಗೆ ಇದೆ, ಇನ್ನೂ ತೆಗ್ದು ಹೋಗಿಲ್ಲ. ಉಫ್, ನೋಡಿ ನಮ್ಮ ನಾಯಿನ ಒಂದು ಸ್ವಲ್ಪ ಆಚೆ ಕರ್ಕೊಂಬಂದಿದ್ದೀನಿ, ಯಾಕೆಂದರೆ 1 2 ಎಲ್ಲ ಮಾಡಲಿ ಅಂತ. ಆ್ಯಂಡ್ ಇವಾಗ ನಾನು ಸ್ವಲ್ಪ ಬಾಳೆಹಣ್ಣು ತಿಂತಾಯಿದ್ದೆ. ಎಲ್ಲ ಈಗೆಲ್ಲ ಊಟ ಆಯಿತು ಗೈಸ್. ಅದಕ್ಕೆ ಇವತ್ತು ವ್ಲಾಗ್ ಜಾಸ್ತಿ ಏನೂ ಇರಲಿಲ್ಲ, ಬರೀ ಇದನ್ನು ಮಾಡ್ತಿರೋ. ಸೊ ಅವಾಗ ನಾನು ಬೆಳಗ್ಗೆನೇ ಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅವ್ರು ಬರ್ತಾರೆ ಅಂತ ಗೊತ್ತಿತ್ತು, ಬೆಳಗ್ಗೆನೇ ಶೂಟ್ ಮಾಡಬೇಕಿತ್ತು. ಆದರೆ ಬೆಳಗ್ಗೆಯಿಂದ ಸ್ವಲ್ಪ ಏನು ಅಷ್ಟೊಂದು ಕಂಟೆಂಟ್ ಇರಲಿಲ್ಲ ಅಂತೇಳಿ ನಾನು ಶೂಟ್ ಮಾಡಲಿಲ್ಲ. ಆದರೆ ಡೈಲಿ ವ್ಲಾಗ್ಸ್ ಹಾಕ್ತೀನಿ ಗೈಸ್, ದಿನ ಅಪ್ಲೋಡ್ ಮಾಡ್ತಿದ್ದೆ. ಆ್ಯಂಡ್ ಇವತ್ತೊಂದು ಅಪ್ಲೋಡ್ ಮಾಡಿದ್ದೀನಿ. ನೆಕ್ಸ್ಟ್ ಈ ವಿಡಿಯೋ ನಾಳೆ ಬರುತ್ತೆ. I hope ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಕಂಟೆಂಟ್ಗಳು ನಿಮಗೆ ಕನ್ನಡದಲ್ಲಿ ಡೈಲಿ ವ್ಲಾಗ್ ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಗೈಸ್, ಇವ್ನು ಏನು ಹೆಸ್ರು ಇಕ್ಲಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಇವಾಗ ಚಿಲ್ಟಾರಿ ಅಂತಲೇ ಕರಿತೀನಿ ಒಂದು ಸದ್ಯಕ್ಕೆ. ಹಾಂ ಯಾ, ಈ ವ್ಲಾಗ್ನ ನಾನು ಇಲ್ಲೇ ಮಾಡ್ತೀನಿ. I hope ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿರೋ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.